ಹಾಗೂ ಮಲೆನಾಡ ಕರಕುಶಲ ಉತ್ಸವವನ್ನು 24, 25, 26ನೇ ತಾರೀಕು ಜನವರಿ, ಇದೇ ತಿಂಗಳು 3 ದಿನ ಆಯೋಜಿಸ್ತಿದ್ದೀವಿ. ಆ ನಿಟ್ಟಾವಣೆ ಏನು ಅಂದರೆ, ಈ ಫಲಪುಷ್ಪ ಪ್ರದರ್ಶನದಲ್ಲಿ, ಫಲಪುಷ್ಪ ಪ್ರದರ್ಶನದ ಜೊತೆ ನಮ್ಮ ಸ್ವಸಹಾಯ ಸಂಘ ಗುಂಪುಗಳು ಮತ್ತು ಇತರೆ ಮಹಿಳೆಯರು ಮಾಡಿರೋಂಥ ಒಂದು ಕಲಕುಶಲ ವಸ್ತುಗಳನ್ನ ಕೂಡ ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಈ 3 ದಿನ ಒಂದು ಏನು ಉತ್ಸವ ಇದೆ, ಉತ್ಸವವನ್ನು ನಾವು ಫ್ರೀಡಮ್ ಪಾರ್ಕಲ್ಲಿ, ಅಲ್ಲಮ ಪ್ರಭು ಫ್ರೀಡಮ್ ಪಾರ್ಕಲ್ಲಿ ನಾವು ನಡೆಸ್ತಾ ಇದ್ದೀವಿ. ಈ 3 ದಿನದಲ್ಲಿ ವಿಶೇಷವಾಗಿ ಏನು ಒಂದು ಆಕರ್ಷಣೆ ಏನು ಅಂದರೆ, ಈ ಸರಿ ಕವಿಶೈಲನ 24 ಅಡಿ, 24 ಫೀಟ್ ಇದ್ದು ಕವಿಶೈಲ ನಾವು ಹೂವಿನ ಅಲಂಕಾರ ಮಾಡಿ ಮರು ನಿರ್ಮಿಸ್ತಿದ್ದೀವಿ. ಅದೇ ರೀತಿ ಚಂದ್ರಗುತ್ತಿ ದೇವಸ್ಥಾನ, ಒಂದು 14 ಫೀಟ್ ಚಂದ್ರಗುತ್ತಿ ದೇವಸ್ಥಾನ ಕೂಡ ನಿರ್ಮಿಸ್ತಿದ್ದೀವಿ.